ಪಟ್ಟಣದ ಪುರಸಭೆ ಹೊರಗುತ್ತಿಗೆ ನೌಕರರ ಬಾಕಿ ವೇತನಕ್ಕೆ ಸಂಬಂಧಿಸಿದ ದೂರು ಶಾಸಕರಿಗೆ ಸಲ್ಲಿಸಲಾಯಿತು. ನೌಕರರು ಪುರಸಭೆ ಕಚೇರಿಯಲ್ಲಿ ವೇತನ ಕೇಳೋಕೆ ಹೋದಾಗ ಕೇಸ್ ವರ್ಕರ್ ತಡೆ ಹಿಡಿದಂತೆ ಆರೋಪಿಸಿದರು. ಶಾಸಕ ಎಚ್.ಕೆ. ಸುರೇಶ್ ಸಂಬಂಧಪಟ್ಟ ಪುರಸಭೆ ಮುಖ್ಯಾಧಿಕಾರಿ ಬಸವರಾಜ್ ಶಿಗ್ಗಾವಿಗೆ ಒಂದೇ ದಿನದೊಳಗೆ ನೌಕರರ ಬಾಕಿ ವೇತನ ಪಾವತಿಸುವಂತೆ ಸೂಚನೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯರಾದ ಜಗದೀಶ್, ಶ್ರೀನಿವಾಸ್ ಹಾಗೂ ಅಧಿಕಾರಿಗಳು ಉಪಸ್ಥಿತರಿದ್ದರು. ನೌಕರರು ತಮ್ಮ ಹಕ್ಕುಗಳಿಗಾಗಿ ಕ್ರಮ ತೆಗೆದುಕೊಂಡಿರುವುದು ಗಮನಾರ್ಹವಾಗಿದೆ.
ನೀವು ಹೇಳಲಿಲ್ಲ ಅಂದ್ರೆ ನೀವು ಸಪೋರ್ಟ್ ಮಾಡಲ್ಲ.
ಇಲ್ಲ ಇಲ್ಲ ಸರ್, ಆ ಪ್ರತೀಕ್ಷ ಅಂತ ಹೇಳ್ತಾರೆ ಸರ್, ಪ್ರತೀಕ್ಷ ಅಂತ ಹೇಳ್ತಾರೆ.
ನಾನು ಯಾವಾಗ್ಲೂ ಬಂದು ನಮ್ಮ ಹತ್ರ ಹೇಳ್ಕಂತೀರಾ. ಹಾ, ಅದ್ ಹೇಳಿ ಮತ್ತೆ ಹೇಳ್ಕೊಳ್ಳಿ.
ಪ್ರತೀಕ್ಷ ಅವರು ಸಂಬಳ ಕೆಲವು ನೀವ್ ಯಾಕೆ ಬರ್ತೀರಿ ಅಂತಾರೆ.
ಹಾ, ಪ್ರತೀಕ್ಷಾ
ಯಾರಪ್ಪ ಪ್ರತ್ಯಕ್ಷ?
ಹಾ, ಯಾಕೆ ಹೋಗ್ತೀರಿ ಹೋಗಿ ಅಂತಾರೆ.
ಕರ್ಸಿ ಹೇಳ್ಬೇಕಂಗೆ, ಕರೆಸ್ತಾರೆ, ಹೇಳ್ತಾರೆ. ಅವ್ರ್ಯಾರು ಹೇಳಕ್ಕೆ?
ಸರ್, ಹೌದು ಸರ್.
ಬರಬೇಡಿ ಆಫೀಸಿಗೆ ಅಂತೆ.
ಆಫೀಸಿಗೆ ಬರಬೇಡಿ ಅಂತ ಹೇಳಿಲ್ಲ ಸರ್.
ಹೇಳಿ ಹೇಳಿ.
ಹೇಳಿದಾರೆ ಸರ್,
Sir, ESI PF ಮತ್ತೆ 3 ತಿಂಗಳಿಂದ ಇಲ್ಲ ಸರ್, ಒಂದ್ ತಿಂಗಳಿಂದ ಆಗ್ಬೇಕು.
2 ತಿಂಗಳು ಮೇಡಮ್, 2 ತಿಂಗಳು ಆಯ್ತು ಮೇಡಮ್. ಈಗ 5ನೇ ತಾರೀಕು ಒಳಗೆ ಹಾಕ್ಬೇಕು. ಅಲ್ಲಿ ಜಿಲ್ಲಾಧಿಕಾರಿ ಪೇಪರ್ ಎಲ್ಲಿದೆ?
ಇವತ್ತಿಗೆ
ಆ ಪೇಪರ್ ಕೊಟ್ಟವಲ್ಲ ನಿಖಿಲಣ್ಣ,
ಇರಪ್ಪ
ಡಿಸೆಂಬರ್ ನವೆಂಬರ್ ಡಿಸೆಂಬರ್
ಪೇಪರ್ ಕೊಟ್ಟವಲ್ಲ ಕೊಡಿ.
ಅಮ್ಮ,
ನವೆಂಬರ್ ಡಿಸೆಂಬರ್ ಆಗ್ಬೇಕು ಸರ್.
ಮತ್ತು
ಡಿಸೆಂಬರ್ದಿಂದ
2 ತಿಂಗಳು ಅಂತ ಅವ್ರಿಗೆ ಕೇಳ್ತಾ ಇರೋದು, ಮೂರನೇ ತಿಂಗಳಿಗೆ ಬಿದ್ದಿದೆ.
ಇವತ್ತಿಗೆ 5ನೇ ತಿಂಗಳು.
ಸರ್ ಇಲ್ಲ.
ನೋಡಿ ಸರ್, DC ಅವರಿಂದಲೂ ಇದು ಮಾಡಿದ್ದಾರೆ, 5ನೇ ತಾರೀಕು ಒಳಗೆ ಹಾಕ್ಬೇಕು ಅಂತ. ಈಗ 3 ತಿಂಗಳು ಆಗೋಯ್ತು.
ಒಂದ್ ನಿಮಿಷ ಸುಮ್ಕಿರಪ್ಪ, ನೀವು ಹೇಳಿದ್ರಲ್ಲ
ಆಯ್ತು. ಜನವರಿ.
ಈಗ ನೀವು ಹೇಳಾಯ್ತಲ್ವಾ, ನೀವು ಸುಮ್ಕಿದ್ಬಿಡಿ. ಇವರು ಮನುಷ್ಯರು ತಾನೆ, ಇವ್ರು ಸ್ವಚ್ಛತೆ ಮಾಡೋದ್ರಿಂದ ಇವ್ರು.
ಈ ವೇಳೆ ಪುರಸಭೆ ಸದಸ್ಯರಾದ ಜಗದೀಶ್, ಶ್ರೀನಿವಾಸ್ ಹಾಗೂ ಅಧಿಕಾರಿಗಳು ಉಪಸ್ಥಿತರಿದ್ದರು.